ಮಾನ್ವಿ ತಾಲೂಕಿನ ಡಯಾಲಿಸಿಸ್ ಸೆಂಟರ್ ಇದೀಗ ಬಂದ್ ಆಗಿದೆ. ಆಸ್ಪತ್ರೆಯಲ್ಲಿರುವಂತಹ ಡಯಾಲಿಸಿಸ್ ಸೆಂಟರ್ ಬಂದ್ ಆಗಿರೋದ್ರಿಂದ ರೋಗಿಗಳು ಪರದಾಡ್ತಾ ಇದ್ದಾರೆ. 15 ದಿನಗಳಿಂದಲೂ ಕೂಡ ಡಯಾಲಿಸಿಸ್ ಸೇವೆ ಇಲ್ಲದೆ ರೋಗಿಗಳು ಪರದಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರ್ಯಾಯವಾಗಿ ವ್ಯವಸ್ಥೆ ಕಲ್ಪಿಸದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ವೈದ್ಯರು, ಆಡಳಿತ ಮಂಡಳಿಯವರು. ಡಯಾಲಿಸಿಸ್ಗಾಗಿ ರೋಗಿಗಳು ನಿತ್ಯ ನೂರಾರು ಕಿಲೋಮೀಟರ್ ಸುತ್ತಾಡಬೇಕಾದ ಪರಿಸ್ಥಿತಿ ಇದೆ. ಸದ್ಯ ಟೆಕ್ನಿಕಲ್ ಸಮಸ್ಯೆಯಿಂದ ಬಂದ್ ಆಗಿವೆ ಮಿಷಿನ್ಗಳು ಅಂತ ಹೇಳಲಾಗ್ತದೆ. ನೀರಿನ ಸಮಸ್ಯೆಯಿಂದ ಹೆಚ್ಚಾಗಿ ಡಯಾಲಿಸಿಸ್ ಸಮಸ್ಯೆ ಆಗ್ತಿದೆ. ವಾರಕ್ಕೆ 40ರಿಂದ 50 ಜನರಿಗೆ ಡಯಾಲಿಸಿಸ್ ಮಾಡಲಾಗ್ತಾ ಇತ್ತು. ಆದರೆ ನೀರಿನ ಸಮಸ್ಯೆಯಿಂದ ಹೆಚ್ಚಾಗಿ ಡಯಾಲಿಸಿಸ್ ಸಮಸ್ಯೆ ಆಗ್ತಾ ಇದೆ. ಇಷ್ಟಿದ್ರೂ ಕೂಡ ಮೆಷಿನ್ಗಳನ್ನು ಸರಿಪಡಿಸದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ವೈದ್ಯರು ಅಂತ ಆರೋಪ ಮಾಡ್ತಿದ್ದಾರೆ ಅಲ್ಲಿನ ರೋಗಿಗಳಾಗಿರ್ಬೋದು, ರೋಗಿಗಳ ಕಡೆಯವರು, ಸಂಬಂಧಿಕರಾಗಿರ್ಬೋದು. ಯಾಕಂದ್ರೆ ಇಲ್ಲಿ ಇಲ್ಲ ಅಂತಂದ್ರೆ, ಈ ಆಸ್ಪತ್ರೆ ಇಲ್ಲ ಅಂದ್ರೆ ಬೇರೆ ಬೇರೆ ಕಡೆ ಹೋಗಬೇಕು, ನೂರಾರು ಕಿಲೋಮೀಟರ್ ಹೋಗಬೇಕು. ಮೊದಲೇ ರೋಗಿಗಳು ಕಷ್ಟ ಇರುತ್ತೆ. ಸೊ ಅಷ್ಟು ದೂರ ಹೋಗಿ ಬರೋಷ್ಟು ಕಷ್ಟ ಅಂದರೆ ನಮ್ಮ ಹತ್ರ ಸಾಮರ್ಥ್ಯನೂ ಇರೋದಿಲ್ಲ, ಜೊತೆಗೆ ರೋಗಿಗಳಿಗೂ ಕೂಡ ಅಷ್ಟೊತ್ತು ಇರೋದಕ್ಕಾಗೋದಿಲ್ಲ. ಸೊ ಇಷ್ಟೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ. ಆದಷ್ಟು ಬೇಗ ಈ ಡಯಾಲಿಸಿಸ್ ಸೆಂಟರ್ನ ಸರಿ ಮಾಡಿಸ್ಕೊಡಿ. 15 ದಿನಗಳಿಂದಲೂ ಕೂಡ ಸೇವೆ ಇಲ್ಲದೆ ಪರದಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ರೋಗಿಗಳಾಗಿರ್ಬೋದು, ಅಲ್ಲಿನ ಜನ ಆಗಿರಬಹುದು ಆಗ್ರಹ ವ್ಯಕ್ತಪಡಿಸ್ತಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, 15 ದಿನಗಳಿಂದಲೂ ಕೂಡ ಸೇವೆ ಇಲ್ಲದೆ ರೋಗಿಗಳು ಪರದಾಡ್ತಾ ಇದ್ದಾರೆ. ಏನ್ ಕಾರಣ? ಮಿಷನ್ಗಳು ಸರಿ ಇಲ್ಲ ಅಂದ್ರೆ ಎಷ್ಟು ದಿನ ಬೇಕು ಹಾಗಾದ್ರೆ ಸರಿ ಮಾಡೋದಕ್ಕೆ? ಏನ್ ಹೇಳ್ತಾರೆ ಅಲ್ಲಿನ ವೈದ್ಯಾಧಿಕಾರಿಗಳು?
ಶಿಲ್ಪ, ಏನು ರಾಯಚೂರಿನ ವೈದ್ಯ ವಿಚಾರದಲ್ಲಿ ನೋಡೋದಾದ್ರೆ ಸಾಕಷ್ಟು ನಿರ್ಲಕ್ಷ್ಯಕ್ಕೆ ಕಾರಣವಾಗಿರುವಂತದ್ದು, ಸಾಕಷ್ಟು ವರದಿಗಳು ಕೂಡ ಮಾಡಿರುವಂತದ್ದು. ಏನು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂತ ಡಯಾಲಿಸಿಸ್ ಮಾಡುವಂತ ಎರಡು ಮಿಷನ್ಗಳು ಕೂಡ ಇರುವಂತದ್ದು. ಆದ್ರೆ 15 ದಿನಗಳಿಂದ ಕೂಡ ಟೆಕ್ನಿಕಲ್ಲಿ ಪ್ರಾಬ್ಲಮ್ ಆಗಿ ಇವತ್ತಿನವರೆಗೂ ಕೂಡ ಯಾವುದೇ ವೈದ್ಯರು ಮತ್ತೆ ಅಲ್ಲಿರುವಂತ ಆಡಳಿತ ಮಂಡಳಿ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ, ಮತ್ತೆ ಅದನ್ನ ಮಾಡುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ವಾರದಲ್ಲಿ ಒಂದು 45ರಿಂದ 50 ಡಯಾಲಿಸಿಸ್ ಮಾಡುವಂತ ಕೆಲಸ ಆಗ್ತಿತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಯಾವುದೇ ನೇರವಾಗಿ ನೋಡೋದಾದ್ರೆ ಅಲ್ಲಿ 15 ದಿನಗಳಿಂದ ಕೂಡ ಜನರು ಪರದಾಡುವಂತ ಪರಿಸ್ಥಿತಿ ಆಗಿದೆ. ಹೊರಗಡೆ ಖಾಸಗಿ ಆಸ್ಪತ್ರೆಗೆ ಹೋಗುವಂತ ಪರಿಸ್ಥಿತಿ ಮತ್ತೆ ಇಲ್ಲ ರಾಯಚೂರಿಗೆ ಜಿಲ್ಲಾ ಕೇಂದ್ರಕ್ಕೆ ಬರುವಂತ ಪರಿಸ್ಥಿತಿ ಎದುರಾಗ್ತಾ ಇರುವಂತ ಜನರು ದಿನನಿತ್ಯ ನರಕ ಅನುಭವಿಸಿದ್ರು ಕೂಡ ಈ ವೈದ್ಯರಿಗೆ ಯಾಕೆ ಕಾಣ್ತಾ ಇಲ್ವಾ ಅಂತೇಳಿ ಸಾಕಷ್ಟು ಜನರು ಕೂಡ ಆಕ್ರೋಶಗೊಳ್ತಾ ಇದ್ದಾರೆ ಶಿಲ್ಪ.
ಓಕೆ, ಧನ್ಯವಾದ ಅನಿಲ್ ಕುಮಾರ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.